ಎಲ್ಲ ಅಡಿಗೆ ಐತ, ಅನ್ನಕ್ಕೆ ಒಂದ್ ಇಟ್ಬಿಡ್ತೀನಿ, ಮುಗೀತು. ಅನ್ನ ಒಂದ್ ಮಾಡಿದ್ರೆ ಮುಗೀತು. ಇವತ್ತ ಕಟ್ಟಿ ಒಂದ್ ಚಂದ ಉರಿಯಾಕತ್ತಾವ, ಇಲ್ಲ ಅಂದ್ರ ಕಾಡ್ಸಕ್ ಹಚ್ಚಿ ಬಿಡ್ತಿದ್ವು. ನಿನ್ನೆ ಹಸಿ ಇದ್ದು ಒಟ್ಟಟ್ಟ ಎಲ್ಲೆಲ್ಲಿ ಇದಾಗ್ಲಿಲ್ವಾ, ಸಾಕಾಗಿತ್ ನಿನ್ನೆ ಅಂತೂ. ಅದ್ರಾಗ ನಿನ್ನೆ ಉಪವಾಸ ಬೇರೆ, ಊರಾಗಿನವ್ರಿಗೆ ಮಾಡೋದು ಅದು ಇದು ಸಾಕ್ ಸಾಕಾಗಿ ಬಿಟ್ಟಿತ್ತು. ಇವತ್ತ ನಿನ್ನೆನೂ ಒಗದಿಲ್ಲ ಅರ್ಬಿ, ಇವತ್ತಿನೂ ನಿನ್ನೆ ಕೂಡಿ ಸುಮ್ಮ ಅದ್ ಕೆರೆಗ್ ತಗೊಂಡ್ ಹೋಗುದ್ ಚಲೋ, ಬಡ ಬಡ ಆಗ್ ಬಿಡ್ತಾವ್. ಯಾಕ ತಲಿ ಒಂದ್ ನುಸಾಕತೈತಿ.
ಏನ್ ಮಾಡತ್ತಕ್ಕ? ಅಡಿಗೆ ಆಯ್ತನ?
ಆಗೇತ್ ನೋಡ, ಅನ್ನ ಒಂದ್ ಆಯ್ತಂದ್ರ ಮುಗುದೈತು. ನಿನ್ನೆ ಅರಿಬಿ ಇವತ್ತಿನ ಎಲ್ಲಾ ಕೂಡೆ ಬಾಳ ಅದಾವು, ಅದಕ್ಕ ಅಲ್ಲಿ ಕೆರೆಗ್ ತಗೊಂಡ್ ಹೋದ್ರ ಆಯ್ತು ತಂದು.
ಹೌದನ? ನಾನು ಬರ್ತೀನಿ ನಡಿ ಹಂಗಾದ್ರೆ, ಒಬ್ಬಾಕಿಗೆ ಬಾಳ ಆಗ್ತಾವು, ನಾನು ಬರ್ತೀನಿ, ಇಬ್ರು ಕೂಡಿ ಹೋಗಿ ಒಕ್ಕೊಂಡ್ ಬರೋಣಂತ. ಏನಿದು ಅನ್ನ ಆಯ್ತಂದ್ರ ಮುಗೀತಲ್ಲ, ಎಲ್ಲ ಆಗೈತಲ್ಲ?
ಹ್ಞೂ, ಎಲ್ಲಾ ಆಗೇತ್ ನೋಡು. ಒಂದಿಟ್ ಅನ್ನ ಕುದ್ದು ಇಳಿದ್ನಿ ಅಂದ್ರ ಮುಗೀತು. ಹೋಗ್ಬಿಡುನತ್. ನನಗೆ ಯಾಕ ತಲಿ ಬಾಳ ನುಸಾತೈತಿವ.
ತಲೆ ನುಸ್ಲಾರ ಏನಾಗ್ತೈತಿ? ನಿನ್ನೆ ಎಲ್ಲ ಉಪವಾಸ ಅದಿ, ಮತ್ತೇನೈತಿ? ಹಾ, ಆಗುದಿಲ್ಲ ಅಂದ್ರೆ ಹೇಳ್ಬೇಕಿಲ್ಲ ಅತ್ತೆಯರಿಗೆ? ಅವ್ರು ಹೇಳಿದ್ರತ್ತ ಈಕಿ ಕೇಳಿದ್ಲ.
ಮತ್ ಏನ್ ಮಾಡುದವ ಇನ್ನ, ಮಾಡಬೇಕಲ್ಲ.
ಹಂಗ ಮಾಡಬೇಕಲ್ಲ ಅನ್ಕೋತ್ ಕೂತ್ರ ನಿಂದೆ ನಿನ್ ನೀಗ್ಲಾರ್ದ ಎದಕ್ ಮಾಡಕ್ ಹೋಗಿ? ನನಗೂ ಅಂದ್ರು, ಅಯ್ಯ ನೀರು ಕುಡಿಲಾರ್ದಂಗ ಉಪವಾಸ ಮಾಡ್ಬೇಕ ಹಂಗ ಹಿಂಗತ್ತಂದ್ರು. ನಮ್ಗೆ ಎಷ್ಟ್ ನೀಗ್ತೈತಿ ಅಷ್ಟ್ ಮಾಡ್ದೆ ನಾನು. ರಾತ್ರಿ ಊಟ ಮಾಡ್ಬಿಟ್ಟೆ ನಾನು. ಎಲ್ಲಿ ಅನ್ನ ಗಿನ್ನ ಹಾಲ ಕುಡ್ದೆ ನಾನು. ನೀ ಏನ್ರ ಕುಡಿ ಅಂದ್ರೆ ಏನ್ರ ಅಂದಾರ ಅತ್ತಿಯರ್ ಮಾಡ್ಯಾರ ತತ್ ಕೂತಿ. ಮತ್ತೆ ಈಗ ನೋಡಿ ಎಲ್ಲಾರು ಬಿದ್ರ ಏನ್ ಮಾಡ್ತಿ? ನಿಮ್ ಮನ್ಯಾಗ ಮಾಡ್ತಿದ್ದೇನಲ್ಲಿ?
ಮನ್ಯಾಗ ಮಾಡ್ತಿದ್ದೆ ಅನ್ನಕ್ಕೇನು ಹಂಗ ಕಟ್ನಿಟ್ಟೇನಿಲ್ವಾ. ನಮ್ಮವ್ವ ಇದು ಮಾಡ್ತಿದ್, ನೀವು ಸಣ್ಣ ವಯಸ್ಸ ನಿಮ್ ಹೊಟ್ಟೆ ಹಸಿತೈತಿ, ಅನ್ನ ಗಿನ್ನ ಇವು ಸಾಬುದಾನಿ ತಿಂದು ಮಾಡ್ರಿ, ಏನ ಭಕ್ತಿ ತೋರಿಸ್ರಿ ದೇವ್ರಿಗೆ, ಉಪವಾಸ ಇರುವತ್ತೇನ್ರಿ ಹೇಳ ನನ್ನ ದೇವ್ರ ತಂದು ಬೈತಿಲ್ವ. ಇಲ್ಲಿ ಬಂದೆ ಮಾಡಿದ್ವ, ಅದಕ್ಕ ತಲಿ ತಿರುಗದಂಗ ಆತೈತಿ, ತಲಿನೂ ಬಾಳ ನುಸತೈತಿ.
ಹೌದೇನ? ಹಂಗಾದ್ರೆ ಎದಕ್ ಮಾಡ್ಬೇಕು? ನಿನ್ಗೆ ಎಷ್ಟ್ ನೀಗ್ತೈತಿ ಅಷ್ಟ್ ಮಾಡ್ಬೇಕು. ಹೇಳೋರ್ ಹೇಳ್ತಾರ, ಸುಮ್ ಕುಂದಿರ್ತಾರ. ತ್ರಾಸ ಯಾರಿಗಿ? ನಮಗ ಅಲ್ಲ. ನಮ್ ಕೈಲಿ ಎಷ್ಟ್ ನೀಗ್ತೈತಿ ಅಷ್ಟ್ ಮಾಡ್ಬೇಕು. ಇನ್ನೊಂದ್ಸರ್ತಿ ಹಿಂಗ್ ಮಾಡಕ್ ಹೋಗ್ಬೇಡ ನೋಡು.
ಯಾ ಅತ್ತಿಯರ್ ಅಂದಾರಲ್ವಾ, ಅಯ್ಯ ನಾವ್ ಹಂಗ್ ಮಾಡ್ತಿದ್ದೇವ್ ಹಿಂಗ್ ಮಾಡ್ತಿದ್ದೇವ್, ನೀರ್ ಒಂದ್ ಹನಿ ನೀರ್ ಮುಟ್ಟಿಸ್ತಿದ್ದಿದ್ದಿಲ್ಲ ನಾವು, ಹಂಗ ಕಟ್ನಿಟ್ ಮಾಡ್ತಿದ್ದೇವ್ ನಾವು, ಹಂಗ ಹಿಂಗ.
ಯಾರ್ ಹೇಳ್ಯಾರ ನಿನಗ ಕಟ್ನಿಟ್ ಮಾಡ್ತಿದ್ರತ್ತ? ಮುಂಜಾನೆ ಹಂಗ ಪೂಜಾ ಆಗೋ ಪುರ್ಸತ್ಲೆ ಎಲ್ಲಾ ಚಾನು ಕುಡ್ದಾರ, ಹಾಲ್ ಕುಡ್ದಾರ, ಬಾಳೆಹಣ್ಣು ತಿಂದಾರ, ಸಾಬುದಾನಿ ತಿಂದಾರ. ಹಾ, ಅವ್ರ ಮಾಡಂಗ್ ಮಾಡ್ತಾರ, ನೀನ್ ಉಪವಾಸ ಕೆಡುತ್ತಾರ ಅವ್ರು. ನಿನಗ್ಯಾರ ಹೇಳಿದ್ರಾಯ್ತು? ನಿನಗೇನ್ರ ಆದ್ರ ಬರ್ತಾರ ನಾಳೆ ಅವ್ರು? ಯಾರು ಬರುದಿಲ್ಲ. ಯಾಕ ಮುಖ ಸಾಂದ್ ಮಾಡಿದಲ್ಲ?
ಇಲ್ಲ, ಯಾಕ ನಮ್ಮವ್ವ ಬಾಳ್ ನೆನಪಾಗತ್ತ, ಹೋಗ್ಬೇಕು ಅಂತ ಅನ್ಸತೈತಿ. ಕೇಳಿದ್ರೆ ಏನಂತಾರ ಏನ.
ಮತ್ತ ಬಂದೆ ಬಾಳ ದಿನ ಆಯ್ತು, ಒಟ್ಟ ಅದಕ್ಕ ಇದಕ್ಕ ತಂದ್ ಹೇಳಿ ಇಲ್ಲೇ ಇಟ್ಕೊಂಡ್ಬಿಟ್ಟಾರ. ಮತ್ತ ತಾವ್ ತಮ್ ತಮ್ಮ ಮನ್ಯಾಗ ಇರ್ತಾರ. ಸಸ್ಯರಿಗೆ ಏನಾರ ಆದ್ರೇನು ಬಿಟ್ರ ಏನ್ ಮತ್ತೇನೈತಿ, ಬರೇ ಓಡ್ ಹೊಕ್ಕಾರ ಓಡ್ ಹೊಕ್ಕಾರ ಅಂತ ಗಳಿಗೆ ಒಮ್ಮೆ ಮಾತಂತಾರ. ಅನ್ನೋರ್ ಅನ್ನೋದು ಅಷ್ಟೇ. ನಮ್ದು ನಾವ್ ನೋಡಿರ್ತೇವ ಬಾಳೆ, ನಾವ್ ಮನ್ಯಾಗ ಇದ್ಕೊಂಡು ಏನು ಎತ್ತ ಅನ್ನೋದೆಲ್ಲ ನಮಗ್ ಗೊತ್ತಿರ್ತೈತಿ. ಅದನ್ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲ್ಲ. ನಾವ್ ನೋಡ್ಕೋಬೇಕಷ್ಟೇ. ಮಾತಾಡೋರ್ ಮಾತಾಡ್ತಾರ ಹೊಕ್ಕಾರ. ಏನಿದ್ದಿದ್ದು ನಿಜ ಸಂಗತಿ ಎಲ್ಲ ನಮ್ಗ ಗೊತ್ತಿರ್ತೈತಲ್ಲ. ಹೋಗ್ ಬಾ ನೀನು, ನಾನು ಹೋಗ್ಬೇಕಾಗೈತಿ. ನಂಗೂ ಬರೀ ಇಲ್ಲಿ ಮಾಡ್ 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 ಸಾಕಾಗೈತಿ, ನಾನು ಹೋಗ್ಬೇಕಾಗೈತಿ. ಹಂಗೂ ಅದಾರಲ್ಲ, ಮೂರ್ ಮಂದಿ ಅದಾರ, ಮಾಡ್ಕೋತಾರ ನಡಿ. ನಾವಿಬ್ರೇ ಅದೇ ಕಸ ಮುಸ್ರಿ ಬಾಂಡೆ ಇದಕ್ಕೆ ನಾವು. ನಮ್ಗೆ ಏನ್ ಕುಂದ್ರಿ ಶೇರ್ ಮಾಡ್ ಹಾಕೋರಿಲ್ಲ. ತವ್ರ ಮನಿಗ್ ಹೋದಾಗೆ ನಮಗ ಆರಾಮ್ ಸಿಗುದು. ಹೋಗು ನಡಿ. ಹೆಂಗ್ ಮುಖ ಈ ಕಸ ಮಾಡ್ಕೊಂಡ್ ಕೂತಿರ್ತೀರಾ ಆಡಿಸ್ತಾರ ಅವ್ರು. ನಡಿ ಹೋಗುನ್.
ನೀ ಅತ್ತಿಯವ್ವ ಕಳಿಸ್ಬೇಕಲ್ಲ ಅವ್ರು.
ಅದೇ ಅದೇ ನೋಡು, ಸ್ವತಂತ್ರ ಮದ್ವೆ ಆದ್ಮೇಲೆ ಸ್ವತಂತ್ರ ಅನ್ನೋದೇ ಹೋಗ್ಬಿಡ್ತೈತಿ ಹೆಣ್ಮಕ್ಳಿಗೆ ಅಂತಾರಲ್ಲ, ಇದಕ್ಕೆ ನೋಡು. ಎಲ್ಲದಕ್ಕೂ ಅವ್ರ ಪರ್ಮಿಷನ್ ಕೇಳ್ಬೇಕು, ಎಲ್ಲದಕ್ಕೂ ಕೇಳ್ ಹೋಗ್ಬೇಕು. ಅವ್ರು ಹೋಗಂದ್ರೆ ಹೋಗ್ಬೇಕು, ಬಿಡು ಅಂದ್ರೆ ಬಿಡ್ಬೇಕು. ಮದ್ವೆ ಮುಂಚೆ ಹೆಂಗಿತ್ತ ಮನ್ಸೈತಿ ನಮ್ಗೆ, ಎಲ್ಲಿ ಬರ್ತೈತಿ ಅಲ್ಲಿ ಹೋಗ್ತಿದ್ವಿ, ಮಾಡ್ತಿದ್ವಿ. ಕಟ್ಟಿ ಹಾಕದಂಗ ಆಗ್ಬಿಡ್ತೈತಿ ನೋಡುವ ಇಲ್ಲಿ. ಆಯ್ತು ತಗೋ, ನಿಮ್ಮಕ್ಕೋ ನಾ ಹೋಗಿ ಹೋಗ್ಕೊಂಡ್ ಬರ್ತೀನಿ.
ಬೇಡ, ನಾನು ಬರ್ತೀನಿ. ಒಂದ್ ಸ್ವಲ್ಪ ಜಂಡು ಬಾಂಬ್ ಹಚ್ಕೋತೀನಿ, ನಡಿತೈತಿ. ಬಂದು ಒಂದ್ ಸ್ವಲ್ಪ ಮಕ್ಕೋತೀನಿ.
ಮತ್ತ ತಲೆನೂ ಸತ್ತೈತಿ, ಮತ್ ಇಂಥದ್ರಾಗ ಬರ್ತೀಯಾ ಬಿಸ್ಲಾಗ?
ಬ್ಯಾಡವಾ, ಮತ್ ನಿನಗೂ ಬಾಳ ಆಗ್ತಾವು, ಒಬ್ಬೇಕ್ ನೀ ಎಲ್ಲಿ ಹೋಕ್ಕಿ? ಅವೇನ್ ನಿನ್ನೆ ಇವತ್ತಿನ ಬಾಳ ಅದಾವು ಅದಕ್ಕ.
ಆಯ್ತಾ, ಬಾ ಹಂಗಾದ್ರೆ ಹೋಗೋಣ.
ನಿನ್ನೆ ಶಿವರಾತ್ರಿದೊಂದು ಎಪಿಸೋಡ ಮಾಡಿ ಹಾಕ್ಬೇಕು ಅಂತ ಬಹಳ ಇತ್ತ ನನಗ, ಆದ್ರೂ ಅನಿವಾರ್ಯ ಯಾಕೋ ಆಗ್ಲೇ ಇಲ್ಲ. ಏನ ಅಂತಾರಲ್ಲ ಅದು, ಹಂಗಾಯ್ತದು. ಮಾಡ್ಬೇಕು ಅಂತಂದ ಮನಸ್ಸಿತ್ತು, ಎಲ್ಲಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ, ಆದ್ರೂ ಆಗ್ಲಿಲ್ಲ.
ಹೌದನ? ಹಾಕ್ಬೇಕಿಲ್ ಮತ್ತ?
ಹಾಕ್ಬೇಕತ್ ನಂದು ಬಾಳೆ ಇತ್ತು ಮನಸ್ಸ, ಆದ್ರ ಹಂಗ ಸಿಚುವೇಶನ್ಗಳು ಏನೋ ಬಿಸಿ ಇದ್ದಿದ್ರಿಂದ ಹಂಗ ಆಗ್ಲಿಲ್ಲ. ಅದೊಂದು ಮಿಸ್ ಆಯ್ತು, ಅದೊಂದು ಯಾಕೋ ಬೇಜಾರಾಯ್ತು. ಮಾಡಿ ಹಾಕಿದ್ರೆ ಬರ್ತಿತ್ತಂತ. ಹಾಯ್ ಫ್ರೆಂಡ್ಸ್, ಅದಕ್ಕೆ ನನ್ಗ ನಿನ್ನೆ ನನಗ ಅದ್ ಎಪಿಸೋಡ್ ಮಾಡಿ ಹಾಕ್ಬೇಕು ಅಂತ ಬಾಳ ಇತ್ತು, ಬಟ್ ಆಗಿಲ್ಲ, ಕ್ಷಮಿಸ್ಬಿಡ್ರಿ. ಏನವ ಅಕ್ಕ ತಂಗಿಯರ್ ಇಬ್ರು ಮಾತು ಹಚ್ಕೊಂಡ್ ಕೂತ್ಬಿಟ್ರನ? ಆ ಮ್ಯಾಲಿನ ಮತ್ ಬ್ಯಾರೆ ಕೆಲಸ ಗಿಲಸ ಏನಿಲ್ಲ ನಿಮ್ಮ, ಮಾತು ಹಚ್ಕೊಂಡ್ ಕೂತ್ಬಿಟ್ರಲ್ಲಿ ಇಲ್ಲಿ.
ಇಲ್ರತ್ರಿ, ಎಲ್ಲಾ ಆಗಿತ್ರಿ, ಅಡಿಗೆ ಎಲ್ಲಾ ಆಗಿ ಮಾಡ್ಯಾ ಅಕ್ಕ. ಈಗ ಹೊರಗ ನಿನ್ನೆ ಇವತ್ತಿನ ಬಾಳ ಅದಾವಲ್ರಿ, ಹಂಗಾಗಿ ಹೊರಗ ಹೋಗಿ ಹೋಗ್ಕೊಂಡ್ ಬರ್ತೀವ್ರಿ ನಾವಿಬ್ರು.
ಆಯ್ತಾ, ಪಟ ಪಟ ಹೋಗಿ ಒಕ್ಕೊಂಬರ. ಅಡಿಗೆ ಒಂದ್ ಮಾಡ್ರಿ ಇಲ್ಲ, ಚಲೋ ಆಯ್ತ್ ಬಿಡು. ಮತ್ ನೀವು ಬಂದು ಮಾಡೋದು ಯಾವಾಗಿತ್ತು?
ಚಲೋ ಆಯ್ತಲ್ರಿ. ಮತ್ತಿಲ್ಲ ಅಂದ್ರೆ ನೀವು ಮಾಡೋದ್ ಹತ್ತಿತ್ತನ? ನೀವ್ ಮಾಡೋದ್ ಹತ್ತಿತ್ತಂದ್ರ ನೀವೆಲ್ ಮಾಡ್ತಿದ್ರಿ ಬಿಡ್ರಿ. ನಾವ್ ಬರೋ ತರ ಹಂಗ ಕುಂದಿರ್ತಿದ್ರಿ. ಅದನ್ನ ಇಟ್ಕೊಂಡು ಹೋಲ್ ಬಿಡು, ಹೊರಗ ಇನ್ನೊಂದ್ ಕೆಲ್ಸಕ್ಕೆ ಯಾರ ಮಾಡ್ಬೇಕ ಒಂದ್ ಈಟ ತಂದ್ ಏನಿಲ್ಲ, ನಾವ ಬಂದ್ ಮಾಡ್ಬೇಕಿತ್ತಲ್ರಿ. ಅದಕ್ಕ ನಾವು ನಮಗೂ ಬ್ಯಾಸ್ರ ಇರ್ತೈತಿ ಹೊರಗಿಂದ ಬಂದು, ಅದಕ್ಕ ಬ್ಯಾಡ ಬೇಡ ತಂದ್ ಮಾಡಿಟ್ಟು ಹೊಂಟಿವಿ.
ಆಯ್ತಾ, ಮಾಡಿಟ್ಟಿರಲ್ಲ, ಹೋರಿ ಒಕ್ಕೊಂಬರ್ ಹೋರಿ. ಅತ್ತಿರಿ, ಒಂದ್ 4 ದಿನ ಊರಿಗ್ ಹೋಗ್ ಬರ್ಬೇಕತ್ ಮಾಡತ್ತೀನ್ರಿ. ನಮ್ಮ ಒಂದ್ ಬಾಳ ನೆನ್ಸತೈತ್ರಿ. ಅಯ್ಯ, ಈಗ್ಯಾಕ ಈಗ್ಯಾಕ? ಎಲ್ಲ ಇಲ್ಲಿ ನಿನ್ನೆ ಶಿವರಾತ್ರಿ ಮುಗ್ದೈತಿ, ಮತ್ತ ಅದನ್ನ ಇದನ್ನ ಎಲ್ಲಿ ಸ್ವಚ್ಛ ಮಾಡ್ಕೊಂಡ್ ನಾ ಕುಂದ್ರಲಿವ. ಎಲ್ಲ ಸ್ವಚ್ಛ ಮಾಡಿಟ್ಟು ಇದು ಮಾಡ್ರಿ. ಇಲ್ರಿ ಅತ್ತಿರಿ, ಮತ್ತ ಎಲ್ಲಾ ಮುಗ್ದೈತಲ್ರಿ, ಮತ್ತ ಅದಕ್ ಒಂದ್ 4 ದಿನ ಹೋಗ್ ಬರ್ತೀನ್ರಿ. ಹೋಗ್ರಿವ ಹೋರಿ. ನಿಮ್ಗ್ ಯಾರ್ ಹೇಳೋರಿಲ್ಲ ಕೇಳೋರಿಲ್ಲ, ನಿಮ್ ಮನ್ಸಿಗ್ ಬಂದಂಗ ನೀವ್ ಮಾಡ್ತೀರಿ, ಹೋಗ್ರಿ. ಇಲ್ಲಿ ಗಂಡನ ಮನಿ ಅದು ಇದು ಅನ್ನೋದೊಂದ್ ಈಟ್ ಏನಿಲ್ಲ ನಿಮಗ, ಬರೀ ಹೋಗಕ್ ಕುಣ್ದಾಡ್ತೀರಿ, ಹೋರಿ.
ನೋಡ್ದೇನ? ಹೊಕ್ಕೆರ ನೋಡ್ಲಿ ಹೆಂಗ್ ಬಿರಿ ಬಿತ್ತು. ಮದ್ವಿಗ್ ಮುಂಚೆ ಎಲ್ಲಾನು ಮಾಡ್ಕೋತಾರ, ಮದ್ವಿ ಆದ್ಮೇಲೆ ನೋಡ್ಲಿ ಅಯ್ಯ ಇದ್ನ್ಯಾರ್ ಮಾಡ್ಬೇಕು ಇಲ್ಯಾರ್ ಮಾಡ್ಬೇಕು ಹಂಗ ಹಿಂಗ ತಂದು ನಮ್ಮ ಮೇಲೆ ದಬ್ಬಾಳ್ಕೆ ಮಾಡ್ತಾರ. ತಮ್ಮ ಮಗಳನ್ನ ಹಬ್ಬಕ್ಕಂದ್ರ ಕರ್ಸೋತಾರ ಎಲ್ಲದಕ್ಕೂ, ನಮಗ್ ಕಳ್ಸಾಕ ಜಕ ಜಕ ಜರಿತಾರ. ಮತ್ ನಾವ್ ಹೋದ್ರ ಇಲ್ಲಿ ಮಾಡೋರ್ ಬೇಕಲ್ಲ. ತಾವ್ ಚಾಣಕ್ಯತೆ ಕೂತ್ ಮಾತ್ ಹೇಳೋರು, ನಮಗ ಕೆಲ್ಸಕ್ಕೆ ದಬ್ಬಿ ತಾವ್ ಕುಂದ್ರವ್ರು. ನಾವ್ ಹೋದ್ರ ಮತ್ತ ಅದಕ್ ಮಾಡೋದಾಕಿತ್ತಲ್ಲ, ಅದಕ್ಕಟ್ಟು ಉರ್ಯಾಕತ್ತಾರ ಈಗ. ನೀ ಅದಕ್ ಇದು ಮಾಡ್ತಿ? ನಾನು ಇವ್ರಿಗೆ ಹೇಳ್ ಹೋಗ್ತೀನಿ, ನೀನು ಹೋಗ್ ಹೇಳ್ ಹೋಗು. ನಮಗೇನ್ ಆಸರಿಕೆ ಬ್ಯಾಸರಿಕೆ ಇರುದಿಲ್ಲನ? ಬರೀ ಇವ್ರದೇ ಮಾಡ್ಕೋತ ಕುಂದ್ರಾಕ್ ಹೋಗು ನಾವು.
ಏನ್ ಮಾಡೋದು, ಹಣೆ ಬರೇ ಸುದ್ದಿಲ್ಲ. ಅವರೆಲ್ಲ ಮಾಡಿದ್ದು ಸರಿ, ನಾವ್ ಮಾಡಿದ್ ಏನಾರ ಹಿಂಗ್ ಮಾಡಿರಿ ಅಂತಂದ್ ಬಾಯಿ ಬಿಟ್ಟು ಹೇಳ್ದೆ ಅಂದ್ರ ನಮ್ಮಷ್ಟು ಕೆಟ್ಟವ್ರು ಯಾರು ಇರಲ್ಲ.
ಹೌದು, ಅದು ನಿಜಾನೇ ಐತಿ. ಅವ್ರು ಹೇಳ್ದಂಗೆಲ್ಲ ಹ್ಞೂ ಅನ್ಕೋತ ಹೋದ್ರ ನಮ್ಮಷ್ಟು ಚಲೋನೇ ಯಾರು ಇಲ್ಲ. ಅವ್ರು ಹೇಳಿದ ಮಾತಿಗೆ ನಾವ್ ವಿರೋಧ ಹೊಳ್ಳಿ ಮಾತಾಡಿದ್ವಿಲ್ಲೋ ನಮ್ಮಷ್ಟು ಕೆಟ್ಟವ್ರು ಯಾರು ಇರಲ್ಲ. ಹಿಂಗೆ ಐತಿ ಸಮಾಜ. ಮತ್ ನಮಗೋಸ್ಕರ ನಾವ್ ಯಾವಾಗ ಬಾಳ್ಬೇಕು?
ಸರಿವ, ಬಾ ಹೋಗುನ್. ಅನ್ನ ಆಗೇತಿ, ಹೋಗುನ್ ಬಾ.
ಹ್ಯಾಂಗಾರೆ ಹೋದೆವ ನೀನು? ಇಲ್ಲೊಂದ್ ಕಾಲ ಜಾರ್ತಾವು, ಪಟ್ಟನ ಜಾರಿದ್ರೆ ಏನ್ ಮಾಡ್ಲಿ? ತಡಿ.
ಏ ಹಂಗೆ ಕಾಲ್ ಆ ಕಡೊಂದ್ ಇಟ್ಟು ಈ ಕಡೊಂದ್ ಹಾಕ ಬಂಡಿ ಐತಲ್ಲ, ಕಲ್ಲ್ ಐತ್ ನೋಡ್, ಅದ್ರ ಮ್ಯಾಲ ಇಟ್ಟು ಬಾ.
ರೂಢಿ ಐತವ ನೀ ಬಂದಿ ತಡಿ. ಒಂದ್ ಕಟ್ಟಿಗೆ ಗಿಟ್ಟಿಗೆ ಐತೆ ನೋಡ್ತೀನಿ, ಕಟ್ಟಿಗೆ ಹಿಂಗ ಆಸ್ ಹಿಡ್ಕೊಂಡ್ ಬರ್ತೀನಿ ತಡಿ, ಅಲ್ಲೇ ಐತಿ.
ಕೇಳು ಮಾದೇವ ಮನ್ಸನ ಜೀವ, ನೀ ನುಡಿಸಿ ಆಡಾಕ ಡಮರುವಾಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನೂ ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿ ದಾಳ ನಡೆಸಿದಿ ಬಾಳ. ಶಿವ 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 ಶಿವನೇ, ಹರ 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 ಹರನೇ.
ಏ ಎಷ್ಟ್ ಚಂದ ಹಾಡಕತ್ತಿದ್ದೆ ಅಕ್ಕ. ಹಾ, ಎಷ್ಟ್ ಚಂದ ಕಲ್ತಿಯಲ್ಲ ಹಾಡ ಶಿವಂದು, ಚಂದ ಐತ್ ನೋಡು. ಪೂರಾ ಹಾಡ್ಬೇಕಿಲ್ಲ ಮತ್ ಹಾಡ್ ಹಾಡತ್ತಿದ್ದಿ, ಮತ್ ಮುಖ ಸಾನ್ ಮಾಡ್ಕೊಂಡ್ ಕೂತಿಯಲ್ಲ. ಬಾ ಈ ಕಡೆ, ಮೊದ್ಲ ತಲಿ ಒಂದ್ಸತಿ ಹೇಳ್ತಿ, ನಾ ಒಗಿತೀನಿ ಬಾ, ನಾ ಒಗದ್ ಕೊಡ್ತೀನಿ, ಹಿಂಡ್ ಬಾ. ಮುಖ ಯಾಕೆ ಸಾನ್ ಮಾಡ್ಕೊಂಡ್ ಕೂತಿ?
ಏನಿಲ್ಲವ, ಹಂಗೆ ಕೆಲವೊಂದು ಮದುವೆ ಆದ್ ಬಂದ್ ಹೆಣ್ಮಕ್ಳಿಗೆ ಒಂದೊಂದ್ ಟೈಮ್ದಾಗ ಏನೇನೋ ಆಗ್ತಿರ್ತಾವು. ತವ್ರ ಮನಿ ನೆನಪಾಗ್ತದೆ ಸಡನ್ ಆಗಿ. ಏನೇನೋ ಒಂದೊಂದ್ ಸಂದರ್ಭದಾಗ ನಮ್ಮವ್ವ ಇದ್ರೆ ಹಿಂಗ ಆಕಿತ್ತಲ್ಲ, ನನ್ಗೇನು ಮಾಡ್ತಿದ್ದಿಲ್ಲಲ್ಲ, ಏನೋ ನಮಗೂ ಬ್ಯಾಸರ ಇದ ಹೋಗಂತ ಅನ್ನಕದ್ ಬರ್ತೈತಿ, ಸ್ವತಃ ಬರ್ತೈತಿ, ಅಲ್ಲಿ ಇಲ್ಲಿ ಬರಲ್ಲ. ಹಂಗೆ ಒಂದೊಂದ್ ಟೈಮ್ದಾಗ ಏನೇನೋ ನೆನಪಾಗ್ತಾವು. ಆದ್ರೂ ಆ ದೇವ್ರ ಹೆಂಗಲ್ಲ, ಬಂದಿದ್ದು ಒಂಟಿಯಾಗಿ ಹೋಗಿದ್ದು ಒಂಟಿಯಾಗಿ, ನಡವರ್ಕ್ ಜಂಜಾಟಗಳನ್ನಿಟ್ಟು ಅದ್ರಾಗೆ ಹಂಗ ಹಿಂಗ 108 ತಾಪತ್ರೆಗಳು ಅದು ಇದು. ಆದ್ರೂ ಯಾವ್ದಕ್ಕೂ ಕುಗ್ಗಬಾರ್ದು. ಜೀವನ ಹೆಂಗ್ ಬರ್ತೈತಿ ಹಂಗ ಹೋಗ್ಬೇಕು.
ಹೌದ್ ನೋಡಕ್ಕ, ನೀ ಹೇಳಿದ್ದ ಕರೆಕ್ಟ್ ಐತಿ. ನಮ್ಮ ಜೀವನನ ನಾವೇ ನೋಡ್ಬೇಕು, ಯಾರು ಬರೋದಿಲ್ಲ. ಎಲ್ಲಾರು ಅವ್ರವ್ರ ಜೀವನದಾಗ ಬಿಸಿಯಾಗಿರ್ತಾರ, ಅದನ್ನ ಯಾಕೆ ತಪ್ಪು ತಿಳ್ಕೊಬೇಕು? ಹೌದಲ್ಲ? ಅವ್ರ ಸ್ವತಂತ್ರ ಅವ್ರಿಗೆ ಬಿಟ್ಟಿದ್ದು. ಆದ್ರ ಅದು ಕೆಲವೊಬ್ರಿಗೆ ಸೆಲ್ಫ್ ರೆಸ್ಪೆಕ್ಟ್ ಅಂತಾರಲ್ಲ, ನಾನು ಸ್ವಲ್ಪ ಕಲ್ತೀನಿ ಹಂಗಾಗಿ ಗೊತ್ತೈತಿ. ಸೆಲ್ಫ್ ರೆಸ್ಪೆಕ್ಟ್ ಅಂತಾರ, ಆದ್ರ ಅದನ್ನ ಕೆಲವೊಬ್ರು ಅಹಂಕಾರ ತಿಳ್ಕೊತಾರ. ಏನು ಮಾಡಕ್ಕಾಗಲ್ಲ, ಏನ್ ಮಾಡಿದ್ರು ತಪ್ಪು ಅಂತ ತಿಳ್ಕೊಳ್ಳೋರ್ಗೆ ಏನು ಮಾಡಕ್ಕಾಗಲ್ಲ.
ಹಂಗೆ ಸಿಚುವೇಶನ್ ಅದು ಇದು ಅವ್ರವ್ರ ಅನ್ಭವಿಸಿದವ್ರಿಗೆ ಗೊತ್ತಿರ್ತೈತಿ. ಆದ್ರ ಅದನ್ನ ಎಲ್ಲಾನು ತಪ್ಪು ತಿಳ್ಕೊಂಡ್ರೆ ಏನು ಮಾಡಕ್ಕಾಗಲ್ಲ. ಜೀವನ ಹೆಂಗ್ ಕರ್ಕೊಂಡ್ ಹೋಗ್ತೈತಿ ಹಂಗ ಹೋಗ್ಬೇಕಾಗತ್ತ ಅಷ್ಟೇ. ಎಲ್ಲರಿಗೂ ಅವ್ರದೇ ಆದ ಜೀವನ ಇರ್ತೈತಿ. ಬಂದಿದ್ದು ಒಂಟಿಯಾಗೆ, ಹೋಗುದು ಒಂಟಿಯಾಗೆ. ನಡ್ಬರ್ಕ್ ಏನೇನ್ ಬರ್ತೈತಿ ಎಲ್ಲ ಅನ್ಭವಿಸಿ ಹೋಗ್ಬೇಕಷ್ಟೇ. ಅದನ್ನ ಈಗ ನಮ್ ಲೈಫ್ ಹಿಂಗೈತಿ, ನಮ್ ಜೀವನ ಹಿಂಗೈತಿ, ಇದು ನಡ್ಯಾಕತೈತಿ ಅಂದ್ರ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ ಹೋಗ್ಬೇಕಷ್ಟೇ. ಬಟ್ ಒಂದೊಂದ್ ಟೈಮ್ದಾಗ ಮೌನವಾಗಿರೋದೇ ಚಲೋ ಅನಸ್ತೈತಿ. ಆ ಮೌನನ ಕೆಲವೊಬ್ರು ಅಹಂಕಾರ ಅಂತ ತಿಳ್ಕೊತಾರ. ಅದು ಏನ್ ರಿಯಾಲಿಟಿ ಏನಿರ್ತೈತಿ ಅನ್ನೋದ್ ನಮಗಷ್ಟೇ ಗೊತ್ತಿರ್ತೈತಿ. ಯಾರ ಬಗ್ಗೆನೂ ಏನು ತಪ್ಪು ತಿಳ್ಕೊಳ್ಳೋಂತ ಮನಸ್ಥಿತಿನೂ ಇಲ್ಲ, ಏನಿಲ್ಲ.
ಅಲ್ಲ ಅಕ್ಕ, ಇವತ್ ನೀ ಯಾಕೆ ಹಿಂಗ್ ಮಾತಾಡಕತ್ತಿ? ಒಂಥರ ಏನೋ ಒಗಟು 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 ಮಾತಾಡಕತ್ತೀವ. ಯಾಕ, ಏನ್ ಬೇಜಾರಾಗೈತೇನ, ಏನಾಗೈತಿ?
ಏನ್ ಬೇಜಾರಿಲ್ಲ, ಏನಿಲ್ಲ. ಸುಮ್ಮೇನೋ ಹಂಗ ಮಾತಾಡ್ಕೋತ್ ಮಾತಾಡ್ಕೋತ್ ಹಂಗ ಏನೇನ ನೆನಪಾದ ಹಂಗ ಹೇಳ್ದೆ ಅಷ್ಟ. ಅದು ಹೋಗ್ಲಿ ಬಿಡು. ಹಂಗಾದ್ರೆ ನೀ ಒಗದ್ ಕೊಡ್ತೀನಿ ಅಂದೆಲ್ಲ, ನೀ ಒಗದ್ ಕೊಡ್ಬಾ, ನಾ ಹಿಂಡ್ತೀನಿ. ನನಗೂ ಯಾಕ ಬಾಳ ತಲಿ ನುಸತೈತ್, ಬಾ.
ಆಯ್ತಾ. ನಿನ್ ತಲೆ ನುಸುದು ಹೋಗ್ಬೇಕಂದ್ರ ನೀ ಆಗಲೇ ಹಾಡತ್ತಿದ್ದಲ್ಲ, ಅದನ್ನ ಹಾಡ ಹಾಡು, ನಾ ಕೇಳ್ಕೋತ ಒಗಿತೀನಿ. ಹಾ.
ಆಯ್ತು ಬಾ. ಅದನ್ನ ಇನ್ನೊಂದ್ ಇದ್ರಾಗ ಹಾಕೊಂಡ್ ಬಾ.
ಕೇಳು ಮಾದೇವ, ಮನ್ಸನ ಜೀವ ನೀನುಡಿಸಿಯಾಡಾಕ ಢಮರುವಾಗ್ಯಾವ.
ಅಯ್ಯ, ಚಂದ ಹಾಡತ್ತಿಯಲ್ಲ ನೀನ, ಹಾಡ್ ಮತ್ತೆ. ಹಂಗೆ ಹಾಡ್ಕೋ ತೆಗಿಯ, ಒಗ್ದಿದ್ದು ಗೊತ್ತಾಗಲ್ಲ.
ಅವ್ವ, ಅಷ್ಟೇ ನಿನ್ನಷ್ಟ್ ಚಂದ ಬರೋದಿಲ್ಲ ನನಗ್.
ಹಾಡ್ ಹಾಡ್.